ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಏ ರವಿ, ಸರಿ ಸರ್. ಏ ಶ್ರೀಧರು,
ಒಳ್ಳೇದಾಗ್ಲಿ. ವಿಡಿಯೋ ಮಾಡ್ತಾ ಇದ್ದೀರಾ?
ಹಾ.
ಜೈ ಭೀಮ್,
ಏ ಯಳಂದೂರವ್ರಂದೆ.
ಸೂರಜ್, ಈ ಕಡೆ ಬಂದ್ಬಿಡಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ದಾರಿ ಕೊಡಿ, ದಾರಿ ಕೊಡಿ.
ಏ ಏನ ಇಲ್ಲಿ ಏ ಮದುವೆ ಆಗಿಲ್ಲ ಬಾ ಇನ್ನು. ಇಲ್ಲ ಇಲ್ಲ, ಮುಂದ್ಗಡೆ ಅದು. ಬಡಿ ಬುಡಿ ಬುಡಿ, ಏನಿಲ್ಲ ಕಣ್ ಬುಡಿ, ಯಾರು ಮುಚ್ಕೊಂಡ್ ಮನ್ಗ ಹೋಯ್ತು ಹೋಯ್ತು.
ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಇಪ್ಪತ್ತು ಇಪ್ಪತ್ತ್ಮೂರರಂದು ಅನೇಕ ಐತಿಹಾಸಿಕ ತೀರ್ಮಾನವನ್ನು ಕೈಗೊಂಡಿರ್ತಕ್ಕಂಥ ನಾವು ಕಾಣ್ತೇವೆ. ಅದರಲ್ಲೂ ಕೂಡ ಮಾನ್ಯ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರ ಅಧಿಕಾರ ವಹಿಸಿಕೊಂಡ ಮೇಲೆ ರಾಜ್ಯದಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓಡ್ ಓದುವಂಥ ಒಂದು ಅವಕಾಶ, ಅದು ಸರ್ಕಾರದ ಕಾರ್ಯಕ್ರಮದಲ್ಲೂ ಕೂಡ, ಸದನದಲ್ಲೂ ಕೂಡ, ವಿಧಾನಸಭೆ ವಿಧಾನ ಪರಿಷತ್ತಲ್ಲೂ ಕೂಡ ನಾವು ಕೂಡ ಪ್ರಾರಂಭ ದಿವಸ ಸಂವಿಧಾನದ ಪೀಠಿಕೆಯನ್ನು ಓದೇ ಕಲಾಪಗಳನ್ನ ಮಾನ್ಯ ಸಭಾಧ್ಯಕ್ಷ ಅಂತ ಖಾದರ್ ಸಾಹೇಬರು ಪ್ರಾರಂಭ ಮಾಡ್ತಕ್ಕಂಥದ್ದು. ಅಂತಿಮ ದಿನ ಜನಗಣಮನ ನಮ್ಮ ರಾಷ್ಟ್ರೀಯ ಗೀತೆಯನ್ನು ಹಾಡೋ ಮುಖಾಂತರ ನಾವು ಆ ಒಂದು ಅವಧಿಯ ಪೂರ್ಣ ಮಾಡ್ತೀವಿ. ಹಾಗೆ ಇವತ್ತು ರಾಜ್ಯಾದ್ಯಂತ ಮಾನವ ಸರಪಳಿಯನ್ನು ಮಾಡೋದು, ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ಕೂಡ ಮಾನವ ಸರಪಳಿಯನ್ನು ಮಾಡೋ ಮುಖಾಂತರ ಅದೊಂದು ಐತಿಹಾಸಿಕ ತೀರ್ಮಾನ ಆಗಿದೆ. ಇವತ್ತು ಕಳೆದ ಮೂರು ವರ್ಷದಿಂದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತಾರು ಸತತವಾಗಿ ನಮ್ಮ ಜಿಲ್ಲೆ, ವಿಶೇಷವಾಗಿ ಚಾಮರಾಜ ಜಿಲ್ಲೆ, ಗಡಿ ಜಿಲ್ಲೆ ಹೆಚ್ಚಾಗಿ ವಾಸ ಮಾಡ್ತಕ್ಕಂಥ ಬಂಧುಗಳು, ನಮ್ಮ ಇಡೀ ಜಿಲ್ಲೆಯಲ್ಲಿ ಹತ್ತು ಬಸ್ಗಳು ಇವತ್ತು ಕಳೆದ ಮೂರು ವರ್ಷದಿಂದ ಕೂಡ ದೀಕ್ಷಾ ಭೂಮಿಗೆ ಯಾರು ಪರಿಶಿಷ್ಟ ಜಾತಿಯ ಸಮುದಾಯದ ಬಂಧುಗಳು ದೀಕ್ಷಾ ಭೂಮಿಗೆ ನೋಡುವಂಥ ಸೌಭಾಗ್ಯವನ್ನು ಪಡ್ಕೊಳ್ಬೇಕು ಸರ್ಕಾರದ ಮುಖಾಂತರ ಅಂತೇಳಿ ಇಲಾಖೆಗೆ ನೋಂದಾಯಿಸ್ಕೊಳ್ತಾರೋ ಅಂಥ ನೋಂದಾಯಿತ ಪ್ರಯಾಣಿಕರನ್ನು ಮಾತ್ರ ಸರ್ಕಾರ ಐರಾವತ ಬಸ್ಸನ್ನು ಮಾಡಿ ಐರಾವತ್ ಬಸ್ಸನ್ನು ಮಾಡಿ ದೂರದ ಪ್ರಯಾಣ ಪ್ರಯಾಣವನ್ನು ಅದು ಯಶಸ್ವಿಯಾಗಿ ಪೂರೈಸ್ಕೊಂಡು ಬರಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೋ ದೀಕ್ಷೆ ಪಡೆದರು, ಲಕ್ಷಾಂತರ ಅನುಯಾಯಿಗಳ ಜೊತೆಗೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಆ ಪುಣ್ಯ ಕ್ಷೇತ್ರಕ್ಕೆ, ಆ ಪುಣ್ಯ ಭೂಮಿಗೆ ಇವ್ರನ್ನ ಕಳಿಸ್ಕೊಡುವಂಥ ಕಾರ್ಯಕ್ರಮ ಈ ದಿವಸ ನಮ್ಮ ಜಿಲ್ಲೆಯಿಂದ ನಡೆದಿದೆ. ಕೊಳ್ಳೇಗಾಲದ ಮಾರ್ಗವಾಗಿ ಗುಂಡ್ಲುಪೇಟೆ, ಚಾಮರಾಜನಗರ, ಹನೂರು ಮತ್ತು ಯಳಂದೂರು ಹಾಗೂ ಕೊಳ್ಳೇಗಾಲ ಇವತ್ತು ಹತ್ತು ಬಸ್ಗಳ ಮುಖಾಂತರ ಈ ಎಲ್ಲ ಅಂಬೇಡ್ಕರ್ ಅವರ ಅನುಯಾಯಿಗಳು ಇವತ್ತು ಬೀಳ್ಕೊಡೋ ಮುಖಾಂತರ ಅವರಿಗೆ ಅವಕಾಶವನ್ನು ಸರ್ಕಾರ ಕಲ್ಪಿಸ್ಕೊಟ್ಟಿದೆ. ಈ ಶುಭ ದಿವಸ ನಮ್ಮೆಲ್ಲ ಈ ಭಾಗದ ಪ್ರಮುಖರು, ನಾಗರಿಕ ಬಂಧುಗಳು ಅವರಿಗೆ ಬೀಳ್ಕೊಡೋ ಮುಖಾಂತರ ಬೀಳ್ಕೊಟ್ಟಿದ್ದೇವೆ. ಮತ್ತು ಅವರಷ್ಟೇ ಸುಲಭವಾಗಿ ಅವರು ಅವರ ಮನೆಗೆ ತಲುಪುವಂಥದ್ದಕ್ಕೂ ಕೂಡ ಅಧಿಕಾರಿಗಳು, ನಮ್ಮ ತಾಲೂಕಿನ ಅಧಿಕಾರಿ ಕೇಶವಮೂರ್ತಿಯವರು ಮತ್ತು ಇತರ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇವತ್ತು ಜಿಲ್ಲಾ ಆಡಳಿತ ಮುಂದಾಗಿ ಇದು ಅವಕಾಶವನ್ನು ಮಾಡಿಕೊಟ್ಟಿದೆ. ಹಾಗಾಗಿ ನಮ್ಮ ಪಕ್ಷದ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ, ಮಾನ್ಯ ಎಚ್ ಸಿ ಮಹದೇವಪ್ಪನವ್ರನ್ನ ಮತ್ತು ಎಲ್ಲ ಇಲಾಖೆಯ ಗೌರವಾನ್ವಿತ ಅಧಿಕಾರಿ ಬಂಧುಗಳನ್ನ ನಾನು ಕೃತಜ್ಞತೆ ಸಲ್ಲಿಸುವ ಮುಖಾಂತರ ಈ ಅವಕಾಶಕ್ಕೆ ಜನತೆ ಪರವಾಗಿ ಅವರಿಗೆ ಅರ್ಪಿಸ್ತೇನೆ. ನಮಸ್ಕಾರ.